ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ವತಿಯಿಂದ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆನೇಕಲ್ ಪಟ್ಟಣದಲ್ಲಿರುವ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ಸ್ನೇಹ ಬುದ್ಧಿ ವಿಶೇಷ ಚೇತನ ಮಕ್ಕಳ ಉಚಿತ ವಸತಿಯುತ ಪಾಠಶಾಲೆಯಲ್ಲಿ ವಿಶೇಷಚೇತನ ಮಕ್ಕಳ ಆರೈಕೆಗಾಗಿ ಉಚಿತವಾಗಿ ಚಾಪೆ ಬೆಡ್ಶೀಟ್ ಕಂಬಳಿ ದಿನಸಿ ಸಾಮಗ್ರಿಗಳು ಹಾಗೂ ಮಕ್ಕಳಿಗೆ ಬಿಸ್ಕೆಟ್ ಚಾಕೊಲೇಟ್ ನೀಡುವ ಮೂಲಕ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಜಿ ಮಂಜುಳಾರವರು ಮಾತನಾಡಿ ತಮ್ಮ ಎಮ್ ಜಿ ಸತತ ಒಂದು ವರ್ಷದಿಂದ ಬಡ ಮಕ್ಕಳಿಗೆ ಸಹಾಯ ಮಾಡುವ ಸಲುವಾಗಿ ಶಿಕ್ಷಣವನ್ನು ಮುಖ್ಯ ಉದ್ದೇಶವಾಗಿಟ್ಕೊಂಡು ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ ಈ ಕಾರ್ಯಕ್ರಮಗಳಿಗೆ ನಾವು ಯಾರಿಂದಲೂ ಯಾವುದೇ ರೀತಿಯ ಹಣವನ್ನು ಪಡೆಯದೆ ನಮ್ಮ ಸಂಘದ ಏಳು ಜನ ಪದಾಧಿಕಾರಿಗಳೇ ವಹಿಸಿಕೊಂಡು ತಮ್ಮ ಆದಾಯದ ಶೇಕಡ ಹತ್ತರಷ್ಟು ಈ ರೀತಿಯ ಸಮಾಜಮುಖಿ ಕಾರ್ಯಗಳಿಗೆ ಮೀಸಲಿಟ್ಟು ನಡೆಸಿಕೊಂಡು ಬರ್ತಾ ಇದ್ದೇವೆ ನಾವು ಸಹ ಬಡ ಕುಟುಂಬದಿಂದ ಬಂದಿರುವುದರಿಂದ ಬಡ ಮಕ್ಕಳ ಮೇಲೆ ನಮಗೆ ಇಷ್ಟು ಕಾಳಜಿ ಇದೆ ಅಂತ ತಿಳಿಸಿದ್ರು ಈ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಜಿ ಮಂಜುಳಾರವರು ಪದಾಧಿಕಾರಿಗಳಾದ ಕಾರ್ತಿಕ್ ಗೀತಮ್ಮ ಶಂಕರಮ್ಮ ಯಲ್ಲಮ್ಮ ಕಲ್ಯಾಣ್ ಹಾಗೂ ಡಾಕ್ಟರ್ ಸುಖದೇವ್ ಮತ್ತು ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯವರು ಹಾಗೂ ಮಕ್ಕಳು ಭಾಗವಹಿಸಿದರು ವರದಿ ಗೋಪಿ ನಾವು ಎನ್ ವರ್ಷದಿಂದ ಸತತವಾಗಿ ಬಡ ಮಕ್ಕಳಿಗೆ ಸಹಾಯ ಮಾಡ್ಕೊಂಡ್ಬರ್ತಾ ಇದ್ದೀವಿ ವಿದ್ಯಾವಂತ ಮಕ್ಕಳಿಗೆ ಬುಕ್ಸು ಮೈನ್ ಕಾನ್ಸೆಪ್ಟ್ ಆಗಿ ಮಾಡ್ತಾ ಇದೀವಿ ಈಗ ನಮ್ಮ ಸಹಾಯ ಈ ಸಂಸ್ಥೆಗೆ ಮಾಡಿದೀವಿ ದಿನ ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಸಂಘದ ವತಿಯಿಂದ ನಮ್ಮ ಸ್ನೇಹ ಭಾರತಿ ವಿಶೇಷ ಶಾಲೆಗೆ ಬೆಡ್ಶೀಟ್ ಚಾಪೆ ಹಾಗೂ ರೇಷನ್ ಬಿಸ್ಕೆಟ್ ಅನ್ನು ವಿತರಿಸುತ್ತಾರೆ ದೇವರು ಆ ಸಂಘದ ಸದಸ್ಯರಿಗೂ ಅವರೆಲ್ಲ ಕುಟುಂಬ ವರ್ಗದವರಿಗೂ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಸ್ಥೆ ಪರವಾಗಿ ತುಂಬ ಇದೆ ಧನ್ಯವಾದಗಳು ಸ್ನೇಹ ಭಾರತಿ ಇನ್ಸ್ಟಿಟ್ಯೂಷನ್ ಇಲ್ಲಿ ಸ್ಪೆಷಲ್ ಎಜುಕೇಷನ್ ಸ್ಕೂಲ್ಸ್ ಆಣಿಕಲ್ ತಾಲೂಕಲ್ಲಿ ನಡೀತಾ ಇದೆ ಅದಕ್ಕೆ ಬೇಕಾದ ಸಾಪೆಗಳು ಮತ್ತು ಬೆಡ್ಶೀಟ್ಗಳು ಆಮೇಲೆ ಫುಡ್ಸು ಮತ್ತು ಬಿಸ್ಕೆಟ್ಸ್ ಎಲ್ಲ ಪ್ರೊವೈಡ್ ಇದ್ದಾರೆ ನಮ್ಮ ಮಂಜುಳಾ ಮೇಡಮ್ ಅವರು ಸೊ ಈ ಥರನೇ ನಾವು ನಮ್ಮ ಸಂಘದಿಂದ ಒಂದೊಂದು ವಿಲೇಜಿಗೆ ಹೋಗಿ ಬೇಕಾದ ಮಕ್ಕಳಕ್ಕೆ ಅವಸ್ಥೆಗಳು ಇದ್ದೀವಿ ಸೊ ಇಂಥ ಮತ್ತೆ ಮತ್ತೆ ಇದೇ ಥರ ಮಾಡಿಕೊಂಡು ಬರಬೇಕನ್ನು ನಾವು ಮೇಡಮ್ ಅವರು ಮಾಡ್ತಾ ಮಾಡ್ತಾಯಿದ್ವಿ ಕೂಡಿ ನಮ್ಮ ಕೈಯ್ಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡೋಣ ಅಂತ ಮುಂದಕ್ಕೆ ಬಂದಿದ್ದೀವಿ ಮಾ ಮುಂದೆ ನಾವೆಲ್ಲ ಹಿಂದೆ ಅವ್ರಿಗೆ ಭರವಸೆ ಕೊಟ್ಟು ನಾವು ಮಾಡೋಣ ಅಂತ ಮಿಲ್ಟ್ರಿ ಅವರಲ್ಲಿ ಎಷ್ಟು ಕಲ್ತಿದ್ದೀವೋ ನಾಲ್ಕಾಣಿ ಭಾಗ ನಾವು ಮಾಡೋಣ ಅಂತ ಇಂಥ ಇದಕ್ಕೆ ಮಾಡಬೇಕು ಅನ್ನೋದು ಒಂದಿಷ್ಟ ಮಾಡ್ತಾ ಇದ್ದೀವಿ ಸರ್ ಏಳು ಜನ ನೆಂಬರ್ಸ್ ಇದ್ದೀವಿ ಅವ್ರಿಗೇನು ನಾವು ಸಂಪಾದನೆ ಮಾಡೋದ್ರಲ್ಲಿ ಒಂದು ಹತ್ತು ಪರ್ಸೆಂಟು ಎಲ್ಲ ಈ ಮಕ್ಕಳಿಗೆ ಬುದ್ಧಿ ಇಲ್ದಿರೋ ಇರೋ ಮಕ್ಕಳಿಗೆ ಕುಂಟು ಅಂಥವರಿಗೆ ಏನಾದರೂ ಸಹಾಯ ಮಾಡೋಣ ಅಂತ ನಾವು ಸಂಘದಿಂದ ಮಾಡ್ತಾಯಿದ್ದೀವಿ ಸಂಘದ ಕಡೆ ಎ ಎನ್ ಜಿ ಒ ಕಡೆ ಇದ್ದ ಸರ್ಜಾಪುರದಲ್ಲೆಲ್ಲ ಸಂಘ ಮಾಡಿದ್ದೀರಿ ಇನ್ನೂ ಮುಂದಕ್ಕೆ ಮಾಡ್ತೀರಿ ಆ ಸಂಘಗಳು ಮಾಡಿ ನಾವು ದೊಡ್ಡದು ಮಾಡಿ ಆಶ್ರಮಕ್ಕೆ ನಾವು ನಮ್ಮ ನಮ್ಮ ಏನಾಗುತ್ತೋ ಸಹಾಯ ಮಾಡ್ತೀರಿ